ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ಥರ್ಡ್ ಟೀಮ್ ಆಗಿರುವಂಥ ಈ ಬಾರಿ ಸೆಮಿಫೈನಲಿಸ್ಟ್ ಅಲ್ಲಿ ಜಸ್ಟ್ ಎಡವಿರುವಂಥ ಟೀಮ್ ಆಗಿರುವಂಥ MIನ ಈ ಬಾರಿ ಯಾರ್ಯಾರು ರಿಲೀಸ್ ಆಗ್ತಾರೆ, ಮೇನ್ ಹಾಕೊಂಡು ಕೋರ್ ಟೀಮ್ನೇ ಮೇಂಟೈನ್ ಮಾಡತ್ತ ಅಥವಾ ಏನಾದರೂ ಇದರಲ್ಲೇ ಎಕ್ಸ್ಟ್ರಾಡಿನರಿ ಪ್ಲೇಯರ್ಸ್ಗಳನ್ನ ಪಿಕ್ ಮಾಡಲಿಕ್ಕೆ ಏನಾದರೂ ರಿಲೀಸ್ ಮಾಡತ್ತಾ ಮುಂಬೈ ಇಂಡಿಯನ್ಸ್? ಅಂದ್ರೆ ನನ್ನ ಪ್ರಕಾರ ಸ್ಟ್ಯಾಂಡ್ ಓವೇಷನ್ ಹಾಕೊಂಡಿದೆ ಈ ಟೀಮ್ಸ್ಗಳನ್ನ ನೋಡ್ತಾ ಇದ್ದೆ. ಅದೇ ರೀತಿಯಾಗಿ ಪ್ಲೇಯರ್ಸ್ಗಳು ಕೂಡ ಸಾಲಿಡ್ ಹಾಕೊಂಡಿದ್ದಾರೆ. ನನ್ನ ಪ್ರಕಾರ ರಿಲೀಸ್ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಒಂದೊಂದು ಕಡೆ ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ ಸ್ವಲ್ಪ ವೀಕ್ ಅಂತ ಅನಿಸ್ತಾರೆ. ಅದು ಎಲ್ಲೆಲ್ಲಿ, ಅದೇ ರೀತಿಯಾಗಿ ಈ ಬಾರಿ ಯಾರ್ಯಾರನ್ನ ರಿಲೀಸ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು, ನೋಟಿಫಿಕೇಶನ್ ಆನ್ ಮಾಡ್ಕೊಂಡು, ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ, ಮೊದಲೇದಾಗಿ ಮುಂಬೈ ಇಂಡಿಯನ್ಸ್ ಈ ಬಾರಿ ವೀಕ್ ಇದ್ದದ್ದು ಎಲ್ಲಿ ಅಂತ ಕೇಳೋದಾದ್ರೆ, ನನ್ನ ಪ್ರಕಾರ ಓಪನಿಂಗ್ ಜೋಡಿಲಿ ಹೆಚ್ಚಿನದಾಗಿ ವೀಕ್ನೆಸ್ ಆಗಿರೋದು. ಎಸ್, ರೋಹಿತ್ ಶರ್ಮಾ, ರಿಟಂಗ್ಟನ್ ಅವರು ಓಪನಿಂಗ್ ಮಾಡಿದ್ರು ಕೂಡ ಮುಂಬೈ ಇಂಡಿಯನ್ಸ್ ಸಿಕ್ಕಾಪಟ್ಟೆ ಸ್ಟ್ರಗಲ್ನ ಮಾಡಿರೋದು. ರೋಹಿತ್ ಶರ್ಮಾ ಅವರು ಕ್ವಿಕ್ ಸ್ಟಾರ್ಟ್ನ ಕೊಡ್ತಾರೆ, ಆದ್ರೆ ಕನ್ವರ್ಟ್ ಮಾಡ್ಲಿಕ್ಕೆ ಆಗಲ್ಲ. ಅದೇ ರೀತಿ ರಿಟೆಂಗ್ಟನ್ ಅವರು ನನ್ನ ಪ್ರಕಾರ ಒಂದು ನಾಲ್ಕು ಮ್ಯಾಚ್ ಅಲ್ಲೇನೋ 150 ಹೊಡೆದಿರು. ಅದೇ ರೀತಿಯಾಗಿ ರನ್ ಬಾರಿಸ್ತಾ ಇದ್ದದಾದ್ರೆ ಮುಂಬೈ ಅಟ್ ಟಾಪ್ ಅಲ್ಲಿ ಇರ್ತಿತ್ತು. ಅದೇ ರೀತಿ ರೋಹಿತ್ ಶರ್ಮಾ ಅವರು ಈ ಬಾರಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಕ್ವಿಕ್ ಸ್ಟಾರ್ಟ್ ಕೊಟ್ಟರು ಕೂಡ ಅದನ್ನು ಕನ್ವರ್ಟ್ ಮಾಡ್ಲಿಕ್ಕೆ ರೋಹಿತ್ ಶರ್ಮಾ ಅವರ ಹತ್ರ ಆಗ್ಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ನನ್ನ ಪ್ರಕಾರ ನೆಕ್ಸ್ಟ್ ಅಲ್ಲಿ ಎಲ್ಲಿ ಅಂತ ಕೇಳಿದ್ರೆ, ಎಸ್, ಬೌಲಿಂಗ್ ಲೈನಪ್ ಅಲ್ಲಿ ಎಲ್ಲಿ ಅಂತ ಹೇಳಿದ್ರೆ, ಎಸ್, ಬೂಮ್ರಾ, ಅದೇ ರೀತಿಯಾಗಿ ಟ್ರೆಂಟ್ ಬೋಲ್ಟ್ ಅವರು ಮೇನ್ ಪೇಸರ್ ಹಾಕೊಂಡಿರ್ತಿದ್ರು. ಅದೇ ರೀತಿಯಾಗಿ ಸಪೋರ್ಟ್ ಹಾಕೊಂಡು ದೀಪಕ್ ಚಹರ್ ಅವರು ಇದ್ರು ಕೂಡ ಅವ್ರಿಗೆ ಮತ್ತೊಬ್ಬ ಸಪೋರ್ಟರ್ ಹಾಕೊಂಡು ಇಲ್ಲಿ ಮೇನ್ ಹಾಕೊಂಡು ಆಲ್ರೌಂಡರ್ ಪೇಸರ್ ಹಾಕೊಂಡು ಯಾರು ಕೂಡ ಇರಲಿಲ್ಲ. ಹಾರ್ದಿಕ್ ಪಾಂಡ್ಯ ಅವರು ಇದ್ರು ಕೂಡ ಅವ್ರ ಹತ್ರ ದೀಪಕ್ ಚಹರ್ ಅವರು ಕೊನೆಯಲ್ಲಿ ಅವರಿಂದ ಪರ್ಫಾರ್ಮೆನ್ಸ್ ಇಲ್ಲಾಗಿತ್ತು. ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಅವ್ರ ತರುವೆ ಮತ್ತೊಬ್ಬ ಬೌಲರ್ ಅವಶ್ಯಕತೆ ಇರೋದ್ರಿಂದ ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ ಇದೆಲ್ಲ ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಫಿನಿಶಿಂಗ್ ಟಚ್ ಕೊಡ್ಲಿಕ್ಕೆ ಮೇನ್ ಹಾಕೊಂಡು ಫಿನಿಷರ್ಸ್ಗಳು ಯಾರು ಇಲ್ಲ. ತಿಲಕ್ ವರ್ಮ, ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯರ ಮೇಲೆ, ಕ್ಯಾಪ್ಟನ್ ಆಗಿರುವಂತಹ ಹಾರ್ದಿಕ್ ಮೇಲೆ ಹೆಚ್ಚಿನದಾಗಿ ಭರವಸೆ ನೀಡಬೇಕಾಗತ್ತೆ ಮುಂಬೈ ಇಂಡಿಯನ್ಸ್. ಅದಕ್ಕೆ ನನ್ನ ಪ್ರಕಾರ ಅಲ್ಲೊಬ್ಬ ಮೇನ್ ಪ್ಲೇಯರ್ನ ಹುಡ್ಕೊಂಡ್ರೆ ಮುಂಬೈ ಇಂಡಿಯನ್ಸ್ ಸಾಲಿಡ್ ಟೀಮ್ ಇತ್ತು ಈ ಬಾರಿ ಕೂಡ. ಯಾಕಪ್ಪ ಅಂತ ಹೇಳಿದ್ರೆ ಬೂಮ್ರಾ, ಹಾರ್ದಿಕ್, ಸೂರ್ಯ, ರೋಹಿತ್, Trent Boult, Deepak Chahar, Tilak Varma, Naman Dhir, Will Jacks ಅಂತ ಬೆಸ್ಟ್, ಮಿಚೆಲ್ ಸೆಂಟ್ನರ್ ಅಂತ ಬೆಸ್ಟ್ ಬೌಲರ್ಸ್, ಅದೇ ರೀತಿಯ ಬ್ಯಾಟ್ಸ್ಮನ್ಗಳಿರುವಂತ ಟೀಮ್ ಅಂತಾನೆ ಹೇಳ್ಬೋದಾ ಇದು ಮುಂಬೈ ಇಂಡಿಯನ್ಸ್. ಸಾಲಿಡ್ ಈ ಬಾರಿ ಟಾಪ್ 4 ಅಲ್ಲ, ಇವ್ರು ನನ್ನ ಪ್ರಕಾರ ಕಪ್ಪನ್ನ ಗೆಲ್ಲುವಂತ ಮೋಸ್ಟ್ ಫೇವ್ರೇಟ್ ಆಗಿದ್ರು. ಆದ್ರೆ ಕೊನೆಯಲ್ಲಿ ಮಾಡಿರುವಂತ ಎಡವಟ್ಟುಗಳಿಂದ ಇವ್ರು ಹೆಚ್ಚಿನದಾಗಿ ಈ ಸೆಮಿಫೈನಲ್ ಅಲ್ಲಿ ಹೊರ ಬರ್ಬೇಕಾಯ್ತು ಪಂಜಾಬ್ ಜೊತೆಗೆ. ಸಾಲಿಡ್ ಹಾಕೊಂಡು ಪಂಜಾಬ್ ಆಟ ಆಡಿರೋದಲ್ಲಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರೋದು ಯಾರ್ಯಾರು ಇಲ್ಲಿ ನನ್ನ ಪ್ರಕಾರ ಹೆಚ್ಚಿನದಾಗಿ ಯಾರನ್ನು ಹೆಚ್ಚಿನದಾಗಿ ಬಿಡಲ್ಲ ಅಂತ ಅನ್ನಿಸ್ತಾ ಇದೆ. ಆದ್ರೂ ಕೂಡ ಒಂದಿಬ್ರು ಜನ ಯಾರ್ಯಾರಪ್ಪ ಅಂತ ಹೇಳಿದ್ರೆ ಗಸ್ಫರ್, ಅದೇ ರೀತಿಯಾಗಿ 4.80 ಕ್ರೋರ್ಗೆ ಹೋಗಿರೋದ್ರಿಂದ ಇವರೊಂದು ಹೈ ಪ್ರೈಸ್ ಅಲ್ಲಿ ಇರುವಂತವ್ರು, ಇವರನ್ನ ಬಿಡ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ನನ್ನ ಪ್ರಕಾರ ರಿಟೆಂಗ್ಟನ್ ಅವ್ರನ್ನ ಬಿಡುವಂತ ಸಾಧ್ಯತೆ ಇದೆ 1 ಕೋಟಿಗೆ, ಇವ್ರು ವರ್ತ್ ಅಲ್ಲ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಜಾನಿ ಬೇರ್ಸ್ಟೋ ಅವರು ರಿಪ್ಲೇಸ್ಮೆಂಟ್ ಆಗಿ ಬಂದಿರೋದು, ಇವ್ರನ್ನಂತೂ 100% ಇಟ್ಕೊಂಡು ಬ್ಯಾಟಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರೋದಾದ್ರೆ ಇವ್ರನ್ನ ಮತ್ತೆ ನನ್ನ ಪ್ರಕಾರ ಬೈ ಮಾಡುವಂತ ಸಾಧ್ಯತೆ ಇದೆ. ಅದು ರಿಟರ್ನ್ ಅಂದ್ರೆ ಏನು, ಅವ್ರು ರಿಪ್ಲೇಸ್ಮೆಂಟ್ ಆಗಿ ಬಂದವರು ನನ್ನ ಪ್ರಕಾರ ಇರಲ್ಲ ಟೀಮಲ್ಲಿ. ಅದೇ ರೀತಿಯಾಗಿ ಅವರು ಬೇರ್ಸ್ಟೋ ಅವ್ರನ್ನ ಬೈ ಮಾಡುವಂತ ಸಾಧ್ಯತೆ ಇದೆ ಹೆಚ್ಚಿನದಾಗಿ. ಅದಕ್ಕಾಗಿ ಇಲ್ಲಿ ನನ್ನ ಪ್ರಕಾರ ರಿಟಿಂಗ್ಟನ್ ಅವ್ರನ್ನ 100% ಡ್ರಾಪ್ ಔಟ್ ಮಾಡೋದಂತೂ ಹೌದು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಯಾರು ಕೂಡ ಒಂಥರ ಹೈ ಲೆವೆಲಲ್ಲಿ ಯಾವ ಒಬ್ಬ ಪ್ಲೇಯರು ಕೂಡ ಹೋಗಲಿಲ್ಲ. ನನ್ನ ಪ್ರಕಾರ ಇಲ್ಲಿ ನೋಡ್ತಾ ಇರೋದಾದ್ರೆ ಗಸ್ಫರ್, ಅದೇ ರೀತಿಯಾಗಿ ನನ್ನ ಪ್ರಕಾರ ರಿಟೆಂಗ್ಟನ್ ಇವರಿಬ್ಬರೇ ಅಂತ ಅನ್ನಿಸ್ತಾ ಇದೆ ಇವ್ರನ್ನ ಬಿಡೋದಾದ್ರೆ. ಅಥವಾ ಇಲ್ಲಿ ವಿಲಿಯಮ್ಸನ್ ಅವರ, ಅದೇ ರೀತಿಯಾಗಿ ಟೊಪ್ಲಿ ಅವ್ರನ್ನು ಕೂಡ ಬಿಡ್ಬೋದು. ಒಟ್ಟು ನಾಲ್ಕು ಜನ ಪ್ಲೇಯರ್ಸ್ಗಳಲ್ಲಿ ನನ್ನ ಪ್ರಕಾರ ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ಇರೋದಿಲ್ಲ ನನ್ನ ಪ್ರಕಾರ ಗಸ್ಫರ್ ಇವ್ರ ಮೇಲೆ ಹೆಚ್ಚಿನದಾಗಿ ನನ್ನ ಪ್ರಕಾರ ಬಿಡ್ತಾರೆ ಮುಂಬೈ ಇಂಡಿಯನ್ಸ್ ಹೈ ಪ್ರೈಸಲ್ಲಿ ಇರೋದ್ರಿಂದ. ಮತ್ತೆ ಎಲ್ಲರೂ ಕೂಡ ನನ್ನ ಪ್ರಕಾರ ನಾರ್ಮಲ್ ಹಾಕೊಂಡು ಕೋರ್ ಟೀಮ್ನೇ ಮೇಂಟೈನ್ ಮಾಡುತ್ತೆ ಮುಂಬೈ ಇಂಡಿಯನ್ಸ್ ಕೂಡ. ಯಾಕಪ್ಪ ಅಂತ ಹೇಳಿದ್ರೆ ಸಾಲಿಡ್ ಈ ಬಾರಿ ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿತ್ತು ಅವ್ರಿಗೆ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ. ಆದರೂ ಕೂಡ ಆ ಟೈಮಲ್ಲಿ ಯಾರಿಂದನೂ ಕೂಡ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಒಂದ್ ಕಡೆ ಬ್ಯಾಟಿಂಗಿಂದ ಬಂದರೆ ಬೌಲಿಂಗಿಂದ ಬರಲಿಲ್ಲ, ಅದೇ ರೀತಿ ಬೌಲಿಂಗಿಂದ ಬಂದರೆ ಫೀಲ್ಡಿಂಗಿಂದ ಬರಲಿಲ್ಲ, ಫೀಲ್ಡಿಂಗಿಂದ ಬಂದರೆ ಬ್ಯಾಟಿಂಗಿಂದ ಬರಲಿಲ್ಲ. ಆ ರೀತಿ ಒಂದೊಂದು ಟೈಮಲ್ಲಿ ಒಬ್ಬೊಬ್ಬರ ಪ್ರದರ್ಶನ ಬರಲಿಕ್ಕಾಗಿ ಮುಂಬೈ ಇಂಡಿಯನ್ಸಿಂದ ಅಟ್ ಆಲ್ ಟೀಮ್ ಎಫರ್ಟಿಂದ ಆಗೋದಾದ್ರೆ ಮಾತ್ರ ಅವ್ರಿಗೆ ಈಸಿಯಾಗಿ ಸೆಮಿಫೈನಲ್ ಅಥವಾ ಫೈನಲ್ಗೆ ಹೋಗ್ಲಿಕ್ಕೆ ಆಗ್ತಿತ್ತು. ಎಲ್ಲ ಟೀಮ್ ಎಫರ್ಟ್ಸ್ಗಳು ಬೇಕು ಬೇಕಾದಾಗ ಯಾವಾಗೂ ಬರಲಿಲ್ಲ. ಒಂದೊಂದು ಸಲ ಒಂದೊಂದು ಟೀಮ್ ಅಂದರೆ ಪ್ಲೇಯರ್ಸ್ಗಳು ಪರ್ಫಾರ್ಮೆನ್ಸ್ ಮಾಡಿರೋದ್ರಿಂದ ಅವ್ರ ಹತ್ರ ಇಟ್ಟಿರುವಂಥ ಎಕ್ಸ್ಪೆಕ್ಟೇಷನ್ಗೆ ರೀಚ್ ಮಾಡಲಿಕ್ಕೆ ಮುಂಬೈ ಇಂಡಿಯನ್ಸ್ ಹತ್ರ ಆಗಲಿಲ್ಲ. ಅದಕ್ಕಾಗಿ ಈ ಬಾರಿ ಸ್ವಲ್ಪ ಡೌನ್ಫಾಲ್ ಆಗಿರೋದು ಮುಂಬೈ ಇಂಡಿಯನ್ಸ್. ಅದು ಕೂಡ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಸ್ಟಾರ್ಟಿಂಗ್ ಆಫ್ the ಮ್ಯಾಚಲ್ಲಿ 5ಕ್ಕೆ 5 ಸೋತ್ಕೊಂಡ್ರು ಕೂಡ ಆ ರೀತಿ ಬಿಗ್ ಬೌನ್ಸ್ ಹಾಕೊಂಡು ಆ ರೀತಿ ಅಟ್ 3ಯಲ್ಲಿ ಫಿನಿಶ್ ಮಾಡಿರೋದು. ಸತತವಾಗಿ 7ರಿಂದ 8 ಮ್ಯಾಚನ್ನು ಹೊಡೆದಿರೋದು ಮುಂಬೈ ಇಂಡಿಯನ್ಸ್ ಕ್ಲಾಸಿಕ್ ಹಾಕೊಂಡು. ಹಾರ್ದಿಕ್ ಪಾಂಡ್ಯ ಅವರು ಮುಖ ಮೊದಲದಾಗಿ ಯಾವ ರೀತಿ ನಮ್ಮ RCB ಜೊತೆ ಸೋತಾದ್ಮೇಲೆ ಯಾವ ರೀತಿ ಇತ್ತು, ಅದರ ನಂತರ ಯಾವ ರೀತಿ ಪುಟ್ಟಿದೇದ್ಕೊಂಡು ಇಲ್ಲಿ ಮೇನ್ ಹಾಕೊಂಡು ಸೂರ್ಯಕುಮಾರ್ ಯಾದವ್ ಅವರು ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು, ರೋಹಿತ್ ಶರ್ಮಾ ಅವರು ಎಲ್ಲ ಕೂಡ ಅಟ್ ಟೀಮ್ ಎಫರ್ಟ್ ಅಲ್ಲಿ ಸತತವಾಗಿ 7ರಿಂದ 8 ಮ್ಯಾಚ್ ಹೊಡೆದಾಗ ತಿಲಕ್ ವರ್ಮಾ ಅವರು ಬೆಸ್ಟ್, ಅದೇ ರೀತಿ ಬೂಮ್ರಾ ಅವರು ಕಮ್ಬ್ಯಾಕು ಎಲ್ಲ ಕೂಡ ಸಾಲಿಡ್ ಹಾಕೊಂಡಿತ್ತು ಮುಂಬೈಗೆ. ಒಟ್ಟಿನಲ್ಲಿ ಈ ಬಾರಿ ಯಾರ್ಯಾರು ಪ್ಲೇಯರ್ಸ್ಗಳನ್ನ ರಿಲೀಸ್ ಮಾಡ್ತಾರೆ ಅದನ್ನ ನನ್ನ ಪ್ರಕಾರ ಇಟ್ಕೊಂಡ್ರೆ ನನ್ನ ಪ್ರಕಾರ ಒಂದು 10 ಕೋಟಿ ಒಳಗೆ ಇಟ್ಕೊಳ್ಬಹುದು ಮುಂಬೈ ಇಂಡಿಯನ್ಸ್ ಆಕ್ಷನ್ಗೆ ಅಂತ ನನ್ನ ಪ್ರಕಾರ ಅನಿಸ್ತಾರೆ ಮಿನಿ ಆಕ್ಷನ್ಗೆ. ನಿಮ್ಗೆ ಅನಿಸುತ್ತೆ? ಇದಿಷ್ಟು ಮುಂಬೈ ಇಂಡಿಯನ್ಸ್ ರಿಲೀಸ್ ಮಾಡುವಂಥ ಪ್ಲೇಯರ್ಸ್ಗಳ ಕ್ಯಾಟಗರಿ ಆಗಿತ್ತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಅದೇ ರೀತಿ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.